ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಈ ವರ್ಷದ ಮೊದಲ ಸೂರ್ಯಗ್ರಹಣಕ್ಕೆ ಸಾಕ್ಷಿಯಾಗಲಿದೆ. ಆದರೆ ಸೂರ್ಯಗ್ರಹಣ ಸಂಭವಿಸೋಕೂ ಮೊದಲೇ ಭೂಮಿ ಗಡಗಡ ನಡುಗಿದೆ. ಭಾರತದ ನೆರೆಯ ದೇಶವಾದ ಮಯನ್ಮಾರ್ನಲ್ಲಿ ಭೂಕಂಪದ ಕೇಂದ್ರವಿದೆ. ಮಯನ್ಮಾರ್ನ ಮ್ಯಾಂಡಲೆಯಲ್ಲಿ ಕಂಪನ ಕೇಂದ್ರವಿದ್ದು, ರಿಕ್ಟರ್ ಮಾಪಕದಲ್ಲಿ ಸುಮಾರು ಏಳು ಪಾಯಿಂಟ್ ಏಳರಷ್ಟು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಭೂಕಂಪದ ತೀವ್ರತೆ ಎಷ್ಟಿದೆ ಅಂದ್ರೆ ಮಯನ್ಮಾರ್ನ ನೆರೆಯ ದೇಶ ಥಾಯ್ಲೆಂಡ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಥಾಯ್ಲೆಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಬೃಹತ್ ಕಟ್ಟಡ ಕುಸಿದು ಬಿದ್ದಿದೆ. ಬ್ಯಾಂಕಾಕ್ನ ಬಹುತೇಕ ಗಗನಚುಂಬಿ ಕಟ್ಟಡಗಳು ಗಡಗಡ ನಡುಗಿ ಹೋಗಿವೆ. ಗಗನಚುಂಬಿ ಕಟ್ಟಡಗಳ ಮೇಲೆ ನಿರ್ಮಿತವಾಗಿದ್ದ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿದ್ದ ನೀರು ಜಲಪಾತದಂತೆ ಉಕ್ಕಿ ಹರಿದಿದೆ. ಸದ್ಯಕ್ಕೆ ಸಾವು ನೋವಿನ ಪ್ರಮಾಣವನ್ನ ಅಂದಾಜಿಸಲು ಸಾಧ್ಯವಾಗಿಲ್ಲ. ಮಯನ್ಮಾರ್, ಥಾಯ್ಲೆಂಡ್ ಜೊತೆಗೆ ಬಾಂಗ್ಲಾದೇಶ, ಭಾರತದ ಮಣಿಪುರ, ಮೇಘಾಲಯ, ಕೋಲ್ಕತ್ತಾದಲ್ಲೂ ಭೂಮಿ ಕಂಪಿಸಿದೆ. ಚೀನಾದಲ್ಲೂ ಕಂಪನದ ಅನುಭವ ಆಗಿದೆ ಅಂತ ವರದಿಯಾಗಿದೆ. ಅಷ್ಟರ ಮಟ್ಟಿಗೆ ಶುಕ್ರವಾರ ಸಂಭವಿಸಿರೋ ಭೂಕಂಪ ಪ್ರಭಾವ ಬೀರಿದೆ. ಅದರಲ್ಲೂ ಸೂರ್ಯಗ್ರಹಣಕ್ಕೂ ಮುನ್ನ ಈ ಭೂಕಂಪ ಸಂಭವಿಸಿರೋದು ಜಗತ್ತಿನ ಜನರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಸದ್ಯಕ್ಕೆ ಸಂಭವಿಸಿರೋ ಭೂಕಂಪದಲ್ಲಿ ಸಾವಿರಾರು ಜನ ಜೀವ ಕಳೆದುಕೊಂಡಿರೋ ಕುರಿತು ಅಂದಾಜು ಮಾಡಲಾಗಿದೆ ಹೊರತು ನಿಖರವಾದ ಅಂಕಿ ಸಂಖ್ಯೆಗಳು ಬಯಲಾಗಿಲ್ಲ. ಸಾಮಾನ್ಯವಾಗಿ ಭೂಕಂಪ ಸಂಭವಿಸಿದ ಬಳಿಕ ಮರುಕಂಪನೆಗಳು ಸಂಭವಿಸುತ್ತವೆ. ಇದೇ ರೀತಿಯಾಗಿ ಮಯನ್ಮಾರ್, ಥಾಯ್ಲೆಂಡ್ನಲ್ಲಿ ರಿಕ್ಟರ್ ಮಾಪಕದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕರಿಂದ ನಾಲ್ಕು ಪಾಯಿಂಟ್ ಏಳರ ತೀವ್ರತೆವರೆಗಿನ ನಾಲ್ಕು ಮರುಕಂಪನಗಳು ಸಂಭವಿಸಿವೆ. ಸೂರ್ಯಗ್ರಹಣ ಸಂಭವಿಸೋಕೆ ಮೊದಲೇ ನೈಸರ್ಗಿಕ ವಿಪತ್ತು ಸಂಭವಿಸಿರುವುದರಿಂದ ಮುಂದಿನ ದಿನಗಳಲ್ಲಿ ಮತ್ತಷ್ಟು ನೈಸರ್ಗಿಕ ವಿಕೋಪಗಳು ಸಂಭವಿಸಬಹುದಾದ ಆತಂಕ ಎದುರಾಗಿದೆ. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ನಡುವೆ ದೊಡ್ಡ ನೈಸರ್ಗಿಕ ವಿಕೋಪ ಸಂಭವಿಸಿದೆ. ಹೀಗಾಗಿ ಸೂರ್ಯಗ್ರಹಣ ಸಂಭವಿಸಿದ ಬಳಿಕ ಇನ್ನಷ್ಟು ನೈಸರ್ಗಿಕ ವಿಕೋಪಗಳು ಸಂಭವಿಸುವ ಸಾಧ್ಯತೆಗಳು ಕಂಡುಬರ್ತಿವೆ. ಈಗಾಗಲೇ ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ಉಷ್ಣ ಮಾರುತ ಬೀಸುತ್ತಿದೆ. ಇದರಿಂದಾಗಿ ಕೋಟ್ಯಾಂತರ ಜನ ಸೂರ್ಯಶಾಖಕ್ಕೆ ಸುಟ್ಟು ಹೋಗುತ್ತಿದ್ದಾರೆ. ದೈನಂದಿನ ಉಷ್ಣತೆ ಹಲವಾರು ಪಟ್ಟು ಹೆಚ್ಚಿದ್ದು ಬೇಸಿಗೆ ಶುರುವಾಗಿರೋ ಹೊತ್ತಲ್ಲೇ ಗರಿಷ್ಠ ಮಟ್ಟ ಮುಟ್ಟಿದೆ. ಇನ್ನು ಬಿರು ಬೇಸಿಗೆಯಲ್ಲಿ ನಲವತ್ತರಿಂದ ನಲವತ್ತೊಂಬತ್ತು ಡಿಗ್ರಿ ತಲುಪಬಹುದು ಅಂತ ಹವಾಮಾನ ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಇದರಿಂದಾಗಿ ಉಷ್ಣ ಮಾರುತಗಳ ಹೊಡೆತಕ್ಕೆ ನೂರಾರು ಜನ ಪ್ರಾಣ ಬಿಡಬಹುದು ಅಂತ ಹವಾಮಾನ ತಜ್ಞರು ಹೇಳಿದ್ದು, ಪ್ರಾಣಿ ಪಕ್ಷಿಗಳು ಜೀವ ಬಿಡುವ ಆತಂಕ ವ್ಯಕ್ತಪಡಿಸಿದ್ದಾರೆ. ಉಷ್ಣ ಮಾರುತಗಳು ಬೀಸುತ್ತಿರೋ ಇರೋದ್ರಿಂದ ಹಲವಾರು ದೇಶಗಳಲ್ಲಿ ಈಗಾಗಲೇ ಕಾಡ್ಗಿಚ್ಚುಗಳು ಶುರುವಾಗಿದೆ. ಅಮೆರಿಕ ಸೇರಿ ಹಲವಾರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಾಡ್ಗಿಚ್ಚು ದೊಡ್ಡ ನೈಸರ್ಗಿಕ ವಿಕೋಪಗಳನ್ನ ಸೃಷ್ಟಿಸಿದೆ. ಇದರಿಂದಾಗಿ ಬರದ ಪರಿಸ್ಥಿತಿ ಎದುರಾಗುವ ಸಾಧ್ಯತೆಗಳು ಇವೆ. ಒಂದೆಡೆ ಬರದಿಂದ ಇಳೆ ತತ್ತರಿಸ್ತಿದ್ರೆ ಮತ್ತೊಂದೆಡೆ ಭೀಕರ ಪ್ರವಾಹಗಳು ತುತ್ತಾಗುವ ಸಾಧ್ಯತೆಗಳಿವೆ ಅಂತ ಹವಾಮಾನ ತಜ್ಞರು ಹೇಳ್ತಿದ್ದಾರೆ. ಕೆಲವು ದೇಶಗಳಲ್ಲಿ ಬರ ಪರಿಸ್ಥಿತಿ ಎದುರಾದ್ರೆ ಇನ್ನು ಕೆಲ ದೇಶಗಳಲ್ಲಿ ನೆರೆ ಪರಿಸ್ಥಿತಿ ಸೃಷ್ಟಿಯಾಗಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇವೆಲ್ಲದರ ಜೊತೆಗೆ ಸಕ್ರಿಯ ಜ್ವಾಲಾಮುಖಿಗಳು ಇರೋ ದೇಶಗಳಲ್ಲಿ ಜ್ವಾಲಾಮುಖಿಗಳು ಸ್ಫೋಟಗೊಳ್ಳುವ ಆತಂಕ ಕೂಡ ಎದುರಾಗಿದೆ. ಜ್ವಾಲಾಮುಖಿ ಸ್ಫೋಟಗೊಂಡು ಸಿಡಿಯೋ ಲಾವಾರಸ ಪ್ರಾಣಿ ಸಂಕುಲಕ್ಕೆ ಮಾರಕವಾಗಲಿದೆ. ಪ್ರಸ್ತುತ ಜಗತ್ತಿನಲ್ಲಿ ಎರಡು ಯುದ್ಧಗಳು ನಡೀತಿವೆ. ರಷ್ಯಾ ಉಕ್ರೇನ್ ನಡುವೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಡೀತಿರೋ ಯುದ್ಧ ಸದ್ಯಕ್ಕೆ ನಿಲ್ಲೋ ಲಕ್ಷಣಗಳು ಕಂಡು ಬರ್ತಿಲ್ಲ. ಅಮೆರಿಕ ಸೇರಿ ಜಗತ್ತಿನ ಹಲವು ರಾಷ್ಟ್ರಗಳು ಎರಡು ದೇಶಗಳ ನಡುವೆ ಕದನ ವಿರಾಮ ಏರ್ಪಡಿಸಲು ಮಾಡ್ತಿರೋ ಪ್ರಯತ್ನಗಳು ವ್ಯರ್ಥವಾಗ್ತಿವೆ. ಎರಡು ದೇಶಗಳ ನಾಯಕರು ನಾ ಕೊಡೆ ನೀ ಬಿಡೆ ಅಂತ ಹಠಕ್ಕೆ ಬಿದ್ದಂತೆ ಸಂಧಾನಕ್ಕೆ ಒಪ್ಪುತ್ತಿಲ್ಲ. ತಮ್ಮದೇ ಆದ ಷರತ್ತುಗಳನ್ನ ವಿಧಿಸುವ ಮೂಲಕ ಕದನ ವಿರಾಮದ ಮಾತುಕತೆ ವಿಫಲವಾಗುವಂತೆ ಮಾಡ್ತಿದ್ದಾರೆ. ಇದರ ನಡುವೆ ಇತ್ತೀಚೆಗಷ್ಟೇ ಗಾಜಾ ಮೇಲೆ ನಡೆಸ್ತಿದ್ದ ಯುದ್ಧಕ್ಕೆ ವಿರಾಮ ಹೇಳಿದ್ದ ಇಸ್ರೇಲ್ ಮತ್ತೆ ವಾಯುದಾಳಿಗಳನ್ನ ನಡೆಸ್ತಿದೆ. ಜಗತ್ತಿನಲ್ಲಿರೋ ಓಪನ್ ಜೈಲ್ ಅಂತ ಕರೆಸಿಕೊಳ್ಳೋ ಗಾಜಾ ಅಕ್ಷರಶಃ ನರಕವಾಗಿದೆ. ಈ ಎರಡು ಯುದ್ಧಗಳ ಜೊತೆಗೆ ಮತ್ತೊಂದು ಯುದ್ಧ ಸಂಭವಿಸುವ ಸಾಧ್ಯತೆಯನ್ನ ತಳ್ಳಿ ಹಾಕೋ ಹಾಗಿಲ್ಲ. ತನ್ನ ದೇಶದಲ್ಲಿ ಮಾಡ್ತಿರೋ ಎಲ್ಲಾ ಅಣ್ವಸ್ತ್ರ ಸಂಬಂಧಿತ ಸಂಶೋಧನೆಗಳು, ಅಣ್ವಸ್ತ್ರಗಳ ಅಭಿವೃದ್ಧಿಯನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತ ಇರಾನ್ಗೆ ಅಮೆರಿಕ ಎಚ್ಚರಿಕೆ ನೀಡಿದೆ. ಆದರೆ ಇರಾನ್ ಇದಕ್ಕೆ ಸೊಪ್ಪು ಹಾಕಿಲ್ಲ. ಅಣ್ವಸ್ತ್ರ ಅಭಿವೃದ್ಧಿಯನ್ನ ನಿಲ್ಲಿಸುವುದು ಬಿಟ್ಟು ಕೆಲವೇ ದಿನಗಳ ಹಿಂದೆ ಇರಾನ್ ಅಣ್ವಸ್ತ್ರಗಳ ಸಂಗ್ರಹಿಸಿರೋ ಮೂರನೇ ಸುರಂಗದ ವಿಡಿಯೋ ರಿಲೀಸ್ ಮಾಡಿ ಅಮೆರಿಕದ ಕಣ್ಣನ್ನ ಕೆಂಪಾಗಿಸಿತ್ತು. ಮಾರ್ಚ್ ಮೊದಲ ಭಾಗದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಣ್ವಸ್ತ್ರ ಒಪ್ಪಂದದ ಕುರಿತು ಚರ್ಚಿಸಲು ಮಾತುಕತೆಗೆ ಬರಲು ಇರಾನ್ ಪ್ರಮುಖ ನಾಯಕರಿಗೆ ಪತ್ರ ಬರೆದಿದ್ರು. ಅಣ್ವಸ್ತ್ರ ಅಭಿವೃದ್ಧಿಯನ್ನ ಸಂಪೂರ್ಣವಾಗಿ ನಿಲ್ಲಿಸಲು ಎರಡು ತಿಂಗಳು ಗಡುವು ನೀಡಿದ್ರು. ಆದರೆ ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲ್ಲಾ ಅಲಿ ಖಮೇನಿ ಇಂಥ ಗೊಡ್ಡು ಬೆದರಿಕೆಗಳಿಗೆ ನಾವು ಬಗ್ಗಲ್ಲ ಅಂತ ಹೇಳಿದ್ರು. ಇದಾದ ಬಳಿಕ ಅಮೆರಿಕ ಮಧ್ಯಪ್ರಾಚ್ಯದ ಬಳಿ ಎರಡು ವಿಮಾನ ವಾಹಕ ಯುದ್ಧ ನೌಕೆಗಳನ್ನ ನಿಯೋಜಿಸಿದೆ. ಇದರಿಂದಾಗಿ ಅಮೆರಿಕ ಮತ್ತು ಇರಾನ್ ನಡುವೆ ಸಂಘರ್ಷ ಏರ್ಪಡುವ ಸಾಧ್ಯತೆಗಳು ಕಂಡು ಬರ್ತಿವೆ. ಒಂದೆಡೆ ಶಸ್ತ್ರಾಸ್ತ್ರ ಯುದ್ಧ ಭಯವಿದ್ರೆ ಮತ್ತೊಂದೆಡೆ ವ್ಯಾಪಾರ ಯುದ್ಧದ ಆತಂಕ ಜಗತ್ತಿನ ರಾಷ್ಟ್ರಗಳಿಗೆ ಕಾಡ್ತಿದೆ. ಈಗಾಗಲೇ ಚೀನಾ, ಕೆನಡಾ, ಮೆಕ್ಸಿಕೋ ವಿರುದ್ಧದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ರೇಡ್ ವಾರ್ ಆರಂಭಿಸಿದ್ದಾರೆ. ಇಂಥ ಸಂದಿಗ್ಧ ಸಮಯದಲ್ಲಿ ಕೆನಡಾ ಪ್ರಧಾನಿಯಾಗಿರೋ ಮಾರ್ಕ್ ಕಾರ್ನಿ ಅಮೆರಿಕದ ಜೊತೆಗೆ ರಾಜಿ ಸಂಧಾನ ಮಾಡಿಕೊಳ್ಳೋ ಬದಲು ಅಮೆರಿಕವನ್ನ ಕೆಣಕೋ ರೀತಿಯಲ್ಲಿ ನಡೆದುಕೊಳ್ತಿದ್ದಾರೆ. ಹೀಗಾಗಿ ಸೂರ್ಯಗ್ರಹಣದ ಬಳಿಕ ಜಗತ್ತಿನಲ್ಲಿ ಇನ್ನೂ ದೊಡ್ಡ ವ್ಯಾಪಾರ ಯುದ್ಧ ಆರಂಭವಾಗುವ ಸಾಧ್ಯತೆಗಳಿವೆ. ಒಂದು ವೇಳೆ ಈ ವ್ಯಾಪಾರ ಯುದ್ಧ ಹೀಗೆ ಮುಂದುವರೆದ್ರೆ ಹಣದುಬ್ಬರ ಏರಿಕೆಯಿಂದಾಗಿ ಸಾಮಾನ್ಯ ಜನರ ಜೀವನ ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಆಗುತ್ತೆ. ಈಗಾಗಲೇ ಜಗತ್ತಿನ ಹಲವು ದೇಶಗಳ ಷೇರುಪೇಟೆಯಲ್ಲಿ ಭಾರೀ ಪ್ರಮಾಣದಲ್ಲಿ ತಲ್ಲಣಗಳು ಸಂಭವಿಸಿವೆ. ಹೂಡಿಕೆದಾರರು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಕಳೆದುಕೊಂಡಿದ್ದಾರೆ. ವ್ಯಾಪಾರ ಯುದ್ಧ ಹೀಗೆ ಮುಂದುವರೆದ್ರೆ ಹೂಡಿಕೆದಾರರು ಇನ್ನಷ್ಟು ಬಡವರಾಗುವುದಂತೂ ಅಕ್ಷರಶಃ ಸತ್ಯ. ಒಟ್ನಲ್ಲಿ ಸೂರ್ಯಗ್ರಹಣ ಸಂಭವಿಸುವ ಒಂದು ದಿನ ಮುನ್ನ ಸಂಭವಿಸಿರುವ ಭೂಕಂಪ ಜಗತ್ತಿನ ಜನರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಸೂರ್ಯಗ್ರಹಣಕ್ಕೆ ಮುನ್ನ ಭೂಕಂಪ ಸಂಭವಿಸಿದೆ. ಭೂಕಂಪ ಸಂಭವಿಸಿದ ಬಳಿಕ ಇನ್ನೇನು ವಿಪತ್ತುಗಳನ್ನು ಎದುರಿಸಬೇಕು ಅಂತ ಜಗತ್ತಿನ ಜನ ಭಯದಿಂದ ತತ್ತರಿಸಿರುವುದಂತೂ ಸುಳ್ಳಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.